ಹೇ ಗಗನ ಆಗಿರಬಹುದು, ದ್ವಾಪರ ಆಗಿರಬಹುದು, ಶ್ರೀಕೃಷ್ಣಂ ಆಗಿರಬಹುದು, ಮೂರೂ ಹಾಡುಗಳಿಗೂ ತುಂಬ ಸುಂದರವಾಗಿ ಸಾಹಿತ್ಯವನ್ನು ಬರೆದಂತಹ ನಮ್ಮೆಲ್ಲರ ಹೆಮ್ಮೆಯ ಸಾಹಿತಿಗಳು, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಾಗೇಂದ್ರ ಪ್ರಸಾದ್ ಅವರನ್ನು. Nagendra Prasad sir, thank you so much, heartly congratulations. ಮೊದಲನೇದಾಗಿ ನಿಮ್ಮ ಮಾತು.
ಮಾತೇನಿಲ್ಲ, ಹಾಡೆ. ಎಲ್ರಿಗೂ ಒಳ್ಳೇದಾಗಲಿ. ಮಾತಾಡೋಕ್ಕೇನಿಲ್ಲ, ಭಾಳ ಮಾತಾಡಿದ್ದೀವಿ ಎಲ್ಲರೂ. ಭಾಳ ಖುಷಿ ಆಗೋದೇನೆಂದರೆ, ಕೋಟಿಗಟ್ಟಲೆ ಜನ ಹಾಡನ್ನು ಕೇಳಿದ್ರಲ್ಲ, ಆ ಕೋಟ್ಯಾಂತರ ಹೃದಯಗಳಿಗೆ ನನ್ನ ದೊಡ್ಡ ನಮಸ್ಕಾರ. Thank you.
Thank you so much sir. ಇದೀಗ ನಾಗೇಂದ್ರ ಪ್ರಸಾದ್ ಸರ್ಗೆ 25 ದಿನಗಳ ಸಂಭ್ರಮದ ಈ ಕ್ಷಣದಲ್ಲಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಕೃಷ್ಣಂ ಪ್ರಣಯ ಸಖಿ ತಂಡದ ಪರವಾಗಿ. Thank you so much sir, thank you. ಇದೀಗ ಇನ್ನೊಬ್ಬರನ್ನ ವೇದಿಕೆ ಮೇಲೆ ಕರೀತಾ ಇದ್ದೀನಿ.